ಪ್ರವಾಹ ಪ್ರಾಧಿಕಾರದಿಂದ ಮಹದಾಯಿ ಪರಿಶೀಲನೆಗೆ ಬಂದಿರುವಂಥದ್ದು ಗೋವಾ ಸರ್ಕಾರದ ಒತ್ತಾಯದ ಮೇರೆಗೆ ಈಗ ಈ ಟೀಮ್ ಬಂದಿರುವಂಥದ್ದು, ಅಂದರೆ ಕೇಂದ್ರದ ಟೀಮ್ ಇದು. ಸೊ ಬಂದು ಪರಿಶೀಲನೆಯನ್ನು ಮಾಡಿದ್ದಾರೆ. ಪ್ರವಾಹ ಪ್ರಾಧಿಕಾರದಿಂದ ಮಹದಾಯಿಯ ಪರಿಶೀಲನೆ ಆಗಿದೆ ಗೋವಾ ಸರ್ಕಾರದ ಒತ್ತಾಯದಿಂದಾಗಿ. ಸೊ ಮಹದಾಯಿ ಜಲಾನಯನ ಪ್ರದೇಶಕ್ಕೆ ಆಗಮಿಸಿರುವಂಥದ್ದು ಬೆಳಗಾವಿಯ ಖಾನಾಪುರ ತಾಲೂಕಿನ ಕಣಕುಂಬಿಯಲ್ಲಿ ವಿಸಿಟ್ ಮಾಡಲಾಗಿದೆ. ಸತತ ಮಳೆಯಲ್ಲೂ ಕೂಡ ಮಹದಾಯಿಯನ್ನು ಈ ಸೆಂಟ್ರಲ್ ಟೀಮ್ ಸುತ್ತು ಹಾಕಿರುವಂಥದ್ದು. ಕೇಂದ್ರದಿಂದ ರಚಿತವಾಗಿರುವಂಥ ಟೀಮ್ ಅದು, ಎಂಟು ಜನರ ಟೀಮ್. ಸೊ ಗೋವಾ ಸಿ ಎಂ ಆರೋಪದ ಬೆನ್ನಲ್ಲೇ ಕೇಂದ್ರದ ತಂಡ ಈಗ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡಿದ್ದಾರೆ. ಯಾವುದೇ ಪರವಾನಗಿ ಪಡೆಯದೆ ಕರ್ನಾಟಕ ಕಾಮಗಾರಿ ಆರಂಭಿಸಿದೆ ಅನ್ನುವಂಥ ಆರೋಪ ಗೋವಾ ಸರ್ಕಾರದ್ದು. ಹಾಗಾಗಿ ಕೇಂದ್ರ ಟೀಮ್ ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡಿರುವಂಥದ್ದು ಇವತ್ತು ಮಳೆಯಲ್ಲೂ ಕೂಡ ಬಂದಿದೆ.
Two kilometer long. Where is the site, sir? So that side it has fallen down to roughly. So because of the Yes, sir. Your site should be white in color and you should keep a flag there, flag here. That is generally the protocol being followed. So
ಲೋಗೋ ತರ ಬಂತು ಮಾಡ್ತೀವಿ ಹೇಳಿ ಅವ್ರಿಗೆ.
ಬಿದ್ದಿದ್ರಪ್ಪ ನೀವು ಕಾಲ್ಜಾರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.